ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇನ್ಮೇಲೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣ ಬರಲ್ಲ, ಅದ್ರ ಬದಲಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನು ಕೊಡ್ತಿದ್ದಾರೆ. ಈಗ ತಾನೇ ಬಂದಿರುವಂತ ಮಾಹಿತಿ ಆಗಿರತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಯಾರಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಬರತ್ತ, ಇದು ಮಹಿಳಾ ಅಭ್ಯರ್ಥಿಗ ಅಥವಾ ಪುರುಷ ಅಭ್ಯರ್ಥಿಗ ಅಥವಾ ವಿದ್ಯಾರ್ಥಿಗಳಿಗ ಯಾರಿಗೆ ಬರತ್ತೆ ಒಂದೊಂದ ತಿಳಿಸ್ಕೊಡ್ತಾನೆ. ಅದ ನಂತರ ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೇಕು ಯಾರಿಗೆ ಹಣ ಬರುತ್ತೆ ಅಂತೇಳಿ. ಇನ್ಮೇಲೆ ನಿಮಗೆ ಪ್ರತಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇತ್ತು, ಅದ್ರ ಬದಲಿಗೆ ಇನ್ಮೇಲೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಬರತ್ತೆ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾಹಿತಿಯನ್ನ ತಿಳಿಸ್ಕೊಟ್ಟಿರುವಂತದ್ದು. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಯಾರಿಗೆ ಬರತ್ತೆ, ಎಷ್ಟು ಬರತ್ತೆ, ಹೇಗೆ ಪಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು ಮತ್ತೆ ಯಾವಾಗ ಅರ್ಜಿ ಸಲ್ಲಿಸಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊಡ್ತಾನೆ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಒಂದು ರೂಪಾಯಿ ಕೂಡ ನಮಗೆ ಕಟ್ಟುವಂತ ಅವಶ್ಯಕತೆನೆಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸಾದ್ರೆ ಹೇಗೆ ಈ ಒಂದು ನಲವತ್ತೆಂಟು ಸಾವಿರ ರೂಪಾಯಿ ಹಣ ಪಡ್ಕೋಬೇಕಂತ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲಿಗೆ ಯಾರಿಗೆ ಬರತ್ತಂತ ಅದನ್ನ ತಿಳ್ಕೊಬೇಕು. ಪಾಯಿಂಟ್ ನಂಬರ್ ಒಂದು, ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಬರತ್ತೆ. ಮೊದಲಿಗೆ ಹೇಗೆ ಬರ್ತಾ ಇತ್ತಪ್ಪ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬರ್ತಾ ಇತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ನಮ್ಮ ಒಂದು ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಂದೆ ತಾಯಿ ಇಲ್ಲದಂತ ಮಕ್ಕಳಿಗೆ ಕರ್ನಾಟಕ ಸರ್ಕಾರದಿಂದ ಎಷ್ಟು ಹಣವನ್ನು ಕೊಡ್ತಾ ಇದ್ರು. ಅದ್ರ ಬದಲಿಗೆ ಇನ್ಮೇಲೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಕೊಡ್ತಾರ ಅಂತ ಹೇಳಿ ಒಂದು ಮಾಹಿತಿ ಬಂದರ ಆತ. ನೋಡಿ, ಈ ಒಂದು ಯೋಜನೆ ಉದ್ದೇಶ ಏನಂದ್ರೆ, ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಈ ಒಂದು ಯೋಜನೆಯಲ್ಲಿ ಜಾರಿಗೆ ತಂದಿರುವಂತ ಎಷ್ಟು ಜನಕ್ಕೆ ಈ ಒಂದು ಯೋಜನೆ ಬಗ್ಗೆ ಗೊತ್ತೇ ಇಲ್ಲ. ಈ ಯೋಜನೆ ತಂದೆ ತಾಯಿಯ ಕಳ್ಕೊಂಡಿರುವ ಮಕ್ಕಳಿಗೆ ನೇರವಾಗಿ ಸರ್ಕಾರದಿಂದ ಯೋಜನೆಯನ್ನ ಅನುಷ್ಠಾನ ಮಾಡಿ ಇಂಥ ಮಕ್ಕಳಿಗೆ, ಅಂದ್ರೆ ತಂದೆ ತಾಯಿ ಇರೋದಿಲ್ವೋ ಅಂತ ಒಂದು ಮಕ್ಕಳಿಗೆ ಆರ್ಥಿಕವಾಗಿ ಸಹಾಯ ಆಗಲಿ, ಅದರಂತ ದೃಷ್ಟಿ ಹಾಗೂ ಅವರ ಭವಿಷ್ಯ ನಿರ್ಧರಿಸಿರುವಂತ ದೃಷ್ಟಿಯಿಂದ ಒಂದು ಅದ್ಭುತ ಯೋಜನೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಖಾತೆಗಳಿಗೆ ಯಾವ ತಂದೆ ತಾಯಿ ಇರೋದಿಲ್ವೋ, ಅನಾಥಾಶ್ರಮದಲ್ಲಿರತ್ತಾರೋ ಅಥವಾ ಏನಾದ್ರೂ ಸಮಸ್ಯೆ ಆಗಿರತ್ತೆ ಅಂಥವ್ರಿಗೆ ನೇರವಾಗಿ ಹಣ ಬರ ಬಂದು ಅವ್ರ ಖಾತೆಗಳು ಬರತ್ತೆ, ಅಥವಾ ಅವರಾಗೆ ತಂದು ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ರೂಲ್ಸ್ ಇದಾವೆ. ಮೊದಲನೇ ರೂಲ್ಸ್, ಮಗುವಿಗೆ ಹದಿನೆಂಟು ವರ್ಷ ಆಗಿರ್ಬೇಕಾಗತ್ತೆ ಕಡ್ಡಾಯವಾಗಿ. ಇನ್ನು ತಂದೆ ತಾಯಿಯ ಮಕ್ಕಳು ಅರ್ಹರು, ತಂದೆ ತಾಯಿ ಇಲ್ಲದ ಮಕ್ಕಳು ಅರ್ಹರು. ಕೆಲವು ಜನ ಹೇಗೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತಿರ್ತಾರಂದ್ರೆ, ತಂದೆ ಇಲ್ಲದ ಮಕ್ಕಳಿಗೆ ಇಷ್ಟು scholarship ಸಿಗತ್ತೆ ಒಂದ್ ಕಡೆ ಹೇಳ್ತಿರ್ತಾರೆ. ಅದೇ ರೀತಿಯಾಗಿ ಇನ್ನು ಕೆಲವು ಇನ್ನು ಕೆಲವು ಕಡೆ ತಾಯಿ ಇಲ್ಲದ ಮಕ್ಕಳಿಗೆ ಎಷ್ಟು scholarship ಸಿಗತ್ತೆ ಅಂತ ಹೇಳಿ ಕೆಲವು ಕಡೆ ಹೇಳ್ತಾ ಇರ್ತಾರೆ. ಅದ್ಯಾರು ಕೂಡ ನಂಬಕ್ ಹೋಗ್ಬೇಡಿ, ಇದು ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಸಿಗತ್ತೆ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಸಿಗತ್ತೆ, ಕೊಟ್ಟೆ ಕೊಡ್ತಾರೆ. ಇದಕ್ಕೆ ವಿದ್ಯಾಭ್ಯಾಸ ಮಾಡ್ತಿರ್ಬೇಕಾಗತ್ತೆ. ಈಗಾಗಲೇ ಐದನೇ ತರಗತಿ ಆಗ್ಬೋದು, ಒಂದನೇ ತರಗತಿ ಆಗ್ಬೋದು, ಅಥವಾ ಎರಡನೇ ತರಗತಿ ಆಗ್ಬೋದು, ಆರನೇ ತರಗತಿ ಆಗ್ಬೋದು. ಇದೆಲ್ಲ ನಿಮಗೆ ಆಗಿರ್ಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸುವಂಥ ವಿಳಾಸ ಏನು ಅಂತ ಅಂತ ಸ್ವಲ್ಪ ನೋಡಿ. ನೇರವಾಗಿ ಡಿ ಸಿ ಆಫೀಸಿಗೆ ಹೋಗಿ ತಮ್ಮ ಮಗುವಿಗೆ ಈ ರೀತಿ ಒಂದು scholarship ಗಾಗಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದರೆ ಅವರೇ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಕೊಡ್ತಾರೆ. ಅಪ್ಲಿಕೇಶನ್ ಫಾರ್ಮಲ್ಲಿ ಅರುವಂಥ ಎಲ್ಲ ಮಾಹಿತಿಗಳು, ಸಿಗ್ನೇಚರು, ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸು, ಫಾರ್ಮೆಟನ್ನು ಕೊಡ್ತಾರೆ. ನಂತರ ನೀವು ಏನು ಮಾಡಬೇಕಂದ್ರೆ ಆ ಒಂದು ಫಾರ್ಮನ್ನು ನೇರವಾಗಿ ನಿಮ್ಮ ಮಗು ಯಾವ ಒಂದು ಸ್ಕೂಲ್ನಲ್ಲಿ ಓದ್ತಾ ಇದೆ ಇರುತ್ತೋ ಅಲ್ಲಿ ಹೋಗಿ, ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇರುತ್ತೆ ನಿಮಗೆಲ್ಲ ಗೊತ್ತಿರುವಂತಲ್ಲ, ಅಲ್ಲಿಗೆ ಹೋಗಿ ಆ ಒಂದು ಹೆಡ್ ಮಾಸ್ಟರ್ ಹತ್ರ ಅಪ್ಲಿಕೇಶನ್ ಫಾರ್ಮ್ ಸ್ಕ್ಯಾನ್ ಫಿಲ್ ಮಾಡಿಕೊಳ್ಳಿ. ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ ತಕ್ಷಣ ಅವರ ಕಡೆಯಿಂದ ಒಂದು ಹೆಡ್ ಮಾಸ್ಟರ್ ಎರಡು ಕೂಡ ಸೀಲ್ ಸಿಗ್ನೇಚರ್ ಹಾಕಿಸ್ಕೊಂಡು ನಂತರ ನೀವು ಮತ್ತೆ ಅದೇ ಪುನಃ ಅಪ್ಲಿಕೇಶನ್ ಡಿ ಸಿ ಆಫೀಸ್ಗೆ ಕೊಡಬೇಕಾಗತ್ತೆ. ಈ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗತ್ತೆ, ಆ ಒಂದು ಡಿ ಸಿ ಡಿ ಸಿ ಕಚೇರಿಯಲ್ಲಿ ಸಿಗತ್ತೆ. ಆ ಒಂದು ಡಿ ಸಿ ಕಚೇರಿಯಲ್ಲಿರುವಂಥ ಫಾರ್ಮನ್ನು ತೆಗೆದುಕೊಂಡು ಅವರಿಗೆ ಸಿಕ್ಕ ಎಲ್ಲ ಸೀಲ್ ಮಾಡಿಕೊಡ್ತಾರೆ. ನಿಮ್ ಎಲ್ಲಿ ಓದ್ತಾ ಇರತ್ತಲ್ಲ ಮಗು, ಆ ಒಂದು ಹೆಡ್ ಮಾಸ್ತರು ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ, ಅಲ್ಲಿ ಹೋಗಿ ಸೀಲ್ ಸಿಕ್ಕ ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸನ್ನ ಅಟ್ಯಾಚ್ ಮಾಡಿಕೊಂಡು, ತಂದೆ ಇಲ್ಲದ ಡಾಕ್ಯುಮೆಂಟ್ಸು, ತಾಯಿ ಇಲ್ಲದ ಡಾಕ್ಯುಮೆಂಟ್ಸು, ಹಣ ತರುವಂಥ ಡಾಕ್ಯುಮೆಂಟ್ಸು ಅಟ್ಯಾಚ್ ಮಾಡಿಕೊಂಡು, ಮತ್ತು ಮಗು ಎಲ್ಲಿ ವಾಸ ಮಾಡ್ತಾ ಇದೆ ಅದರದ್ದು ಅಟ್ಯಾಚ್ ಮಾಡಿಕೊಂಡು ಆ ಎಲ್ಲ ಮತ್ತೆ ವಾಪಸ್ ಪುನಃ ಡಿ ಸಿ ಕಚೇರಿಗೆ ಸಬ್ಮಿಟ್ ಮಾಡಿದ್ರೆ ಅಕಸ್ಮಾತ್ ಒಂದು ತಿಂಗಳಿನಲ್ಲಿ, ಒಂದು ವರ್ಷದಲ್ಲಿ ನಿಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಈಗ ಅದೇ ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದರ ಬಗ್ಗೆ ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ತುಂಬಾ ಜನರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲ. ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅಪ್ಲಿಕೇಶನ್ ಹಾಕಿ ಇಷ್ಟು ಹಣವನ್ನು ಪಡೆದುಕೊಳ್ಳಿ.